ಯಾವಾಗ ಬಂದ್ರ ಕಾಲೇಜಿಂದ?
ಹ್ಞೂನಮ್ಮ, ತುಂಬ ಹಸುವಾಗ್ಬಿಟ್ಟಿದೆ. ಏನಾದರೂ ಮಾಡ್ತೀರಾ?
ಓ, ಇವತ್ತು ನಾನು ಸ್ನ್ಯಾಕ್ಸ್ ಏನೂ ಮಾಡಿಲ್ಲ ಅಲ್ಲ. ಸೊ ಏನು ತಿನ್ನಕ್ಕೆ ಇಷ್ಟಪಡ್ತೀರಾ?
sandwich ಮಾಡ್ತೀರಾ?
ಓಹೋ, sandwich ಮಾಡೋಕ್ಕೆ bread ಇಲ್ಲ, ಏನು ಮಾಡೋದು?
ಹ್ಞೂ, bread ಇಲ್ದೇ sandwich ಮಾಡ್ಬೋದಲ್ವಾ?
ಹೇಗೆ?
ಬಾ, ನಾನು ಹೇಳ್ಕೊಡ್ತೀನಿ.
Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ಸೊ ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ನಾವು ದಿನನಿತ್ಯ ಅಥವಾ ಯಾವಾಗಲಾದರೂ ವೀಟ್ ಬ್ರೆಡ್ ಅಥವಾ ವೈಟ್ ಬ್ರೆಡ್ ಯೂಸ್ ಮಾಡೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಪ್ರಾಬ್ಲಮ್ಸ್ಗಳಾಗುತ್ತೆ. ಅದೆರಡೂ ಇಲ್ಲದೇ ನಾವು ಆರಾಮಾಗಿ ಸ್ಯಾಂಡ್ವಿಚ್ಗಳನ್ನ ಮಾಡ್ಕೋಬಹುದು. ಹೇಗೆ ಅಂತ ನಾನು ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಫಸ್ಟಿಗೆ ನಾನಿಲ್ಲಿ ಸ್ಪ್ರೌಟ್ಸ್ ತೊಗೊಂಡಿದ್ದೀನಿ. ಸ್ಪ್ರೌಟ್ಸ್ ಬಂದುಬಿಟ್ಟು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದೇನು ಎತ್ತ, ಹೇಗೆ ಆರೋಗ್ಯಕ್ಕೆ ಒಳ್ಳೆಯದು, ಅದರಿಂದ ನಮಗೇನು ಬೆನಿಫಿಟ್ಸ್ ಆಗುತ್ತೆ ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮತ್ತು ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ. ಸೊ ಇದನ್ನು ನಾನು ತರಿ ತರಿಯಾಗಿ ಸ್ಪ್ರೌಟ್ಸ್ನ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಸೊ ಪಾತ್ರೆಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಮತ್ತು ಒಂದು ಕಪ್ ಕಪ್ಪಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ಪಷ್ಟು ನಾನು ಜೋಳದ ಹಿಟ್ಟನ್ನು ಇಲ್ಲಿ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೇಕು. ದೋಸೆ ಹಿಟ್ಟಿನ ಕನ್ಸಿಸ್ಟೆನ್ಸಿಗಿಂತ ಸ್ವಲ್ಪ ಗಟ್ಟಿ ಇದ್ದರೆ ಸಾಕು, ಚೆನ್ನಾಗಿ ಬರುತ್ತೆ sandwich. ನೀವಿಲ್ಲಿ ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿ ಹಾಕಿದಾಗ ಏನಾಗುತ್ತೆ, ಹಿಟ್ಟು ಗಂಟು ಗಂಟಾಗುತ್ತೆ, ಸೊ ಚೆನ್ನಾಗಿದ್ದಾಗಲ್ಲ. ಸೊ ಅದಕ್ಕೋಸ್ಕರ. ಮತ್ತು ಇಲ್ಲಿ ನೀವು ಯಾವುದೇ ರೀತಿ ಈನೋ ಅಥವಾ ಬೇಕಿಂಗ್ ಸೋಡಾ ಯಾವುದೂ ಬೇಕಾಗಿಲ್ಲ. ತುಂಬ ಸಿಂಪಲ್ ಆಗಿರುವಂಥ ರೆಸಿಪಿ, ಪ್ಲಸ್ ಸಿಕ್ಕಾಪಟ್ಟೆ ಹೆಲ್ದಿ. ಸೊ ನೋಡಿ, ನಾನು ಎಂಡಿಗೆ ಎಲ್ಲ ಕಪ್ಪಲ್ಲಿರುವಂಥ ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಜೊತೆಗೆ ಅರ್ಧ ಕಪ್ಪಷ್ಟು ಜೋಳದ ಹಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಇದನ್ನು ರಿವರ್ಸ್ ಕಾಂಬಿನೇಷನ್ ಕೂಡ ಮಾಡ್ಕೋಬಹುದು. ಒಂದು ಕಪ್ಪಷ್ಟು ಜೋಳದ ಹಿಟ್ಟು, ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಮಾಡ್ಕೋಬೋದು. ಇಲ್ಲ ಒನ್ ಆ್ಯಂಡ್ ಹಾಫ್ ಕಪ್ ಕಡಲೆ ಹಿಟ್ಟು, ಒನ್ ಆ್ಯಂಡ್ ಹಾಫ್ ಕಪ್ಪು ಆ ಥರನೂ ಮಾಡ್ಕೋಬೋದು. ನಿಮಗೆ ಯಾವುದು ಟೇಸ್ಟ್ ಅನುಗುಣವಾಗುತ್ತೋ ಅದನ್ನ ಮಾಡ್ಕೊಳ್ಳಿ. ಸೊ ಇಲ್ಲಿ ನಾನು ಸ್ವಲ್ಪ ಓಂಕಾಳು ಪುಡಿ, ಜೀರಿಗೆ, ಉಪ್ಪು ಹಾಕಿಬಿಟ್ಟು ಇದನ್ನೊಂದು ಐದು ನಿಮಿಷ ರೆಡಿ ಮಾಡಿಡ್ತಾ ಇದ್ದೀನಿ. ಮೀನ್ ವೈಲ್ ನಾನು ಚಪಾತಿ ಹಿಟ್ಟಿಗೂ ಕಲಿಸ್ಕೊಂಡಿದ್ದೀನಿ, ಅದು ಯಾಕೆ ಅಂತ ಲೇಟರ್ ಹೇಳ್ತೀನಿ. ಸೊ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಒಂದು ಪಾತ್ರೆ ಬಿಸಿ ಆದಮೇಲೆ ಎಲ್ಲ ಸ್ಪೈಸಸ್ ಅಂದರೆ ಜೀರಿಗೆ, ಕಡಲೆಬೇಳೆ, ಮೆಂತೆ, ಉದ್ದಿನಬೇಳೆ ಇದನ್ನೆಲ್ಲ ಹಾಕಿ ಚಟಪಟ ಅಂದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಬೆಳ್ಳುಳ್ಳಿ, ಯಾಕಂದರೆ sandwich ತಿನ್ನುವಾಗ ಬೆಳ್ಳುಳ್ಳಿ ಬರಬೇಕಲ್ಲ ಬಾಯಿಗೆ, ಫ್ಲೇವರ್ ಸಖತ್ತಾಗಿರುತ್ತೆ, ಅದಕ್ಕೋಸ್ಕರ. ಸೊ ಅದನ್ನು ಹಾಕಿಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂದಾಗ ಟೊಮ್ಯಾಟೊ ಹಾಕಿಬಿಟ್ಟು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ತರಕಾರಿ ಯಾವ್ದ್ಯಾವ್ದು ಯೂಸ್ ಮಾಡಿದ್ದೀನಿ ಅಂದರೆ ಕ್ಯಾಪ್ಸಿಕಮ್, ಬೀನ್ಸ್ ಮತ್ತು ತುರಿದಿರುವಂಥ ಕ್ಯಾರೆಟು. ಸೊ ನಿಮಗೆ ಆಪ್ಷನಲ್, ನೀವು ಯಾವುದು ಬೇಕೋ ಅದನ್ನು ಯೂಸ್ ಮಾಡಿ. ಮತ್ತು ಬೇಸಿಕ್ ಮಸಾಲೆಗಳಾದಂಥ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಅರಿಶಿನ ಮತ್ತು ಉಪ್ಪು ಹಾಕಿದ್ದೀನಿ. ಸೊ ಇದನ್ನೆಲ್ಲನೂ ನೀಟಾಗಿ ನಾವು ಬೇಯಿಸ್ಕೋಬೇಕು. ಸೊ ಸ್ಪ್ರೌಟ್ಸು ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಿದೆ. ಇಲ್ಲಿ ನಾವು ಬ್ರೆಡ್ಡು ಮತ್ತು ಆಯಿಲ್ ಇಲ್ಲದೆ ಮಾಡೋದ್ರಿಂದ ಬ್ಲಡ್ ಶುಗರ್ ನಮ್ಮದು ಸ್ಪೈಕ್ ಆಗಲ್ಲ, ಪ್ಲಸ್ ಇನ್ಫ್ಲಮೇಷನ್ ಆಗಲ್ಲ ಆಟೋ ಇಮ್ಯೂನ್ ಡಿಸೀಸ್ ಇರೋರಿಗೆ, ಮತ್ತು ಆಕ್ಸಿಡೇಟಿವ್ ಸ್ಟ್ರೆಸ್ ಕಡಿಮೆ ಮಾಡುತ್ತೆ. ಸೊ ವೇಟ್ ಲಾಸಿಗೆ ಕೂಡ ಇದು ನಮಗೆ ಹೆಲ್ಪ್ ಮಾಡುತ್ತೆ. ಓವರಾಲ್ ಇದೊಂದು complete diabetic, thyroid, auto immune ಇರುವಂಥವ್ರು ಆರಾಮಾಗಿ ಯೂಸ್ ಮಾಡುವಂಥ, ತಿನ್ನುವಂಥ, ಯಾವುದೇ ಭಯ ಇಲ್ಲದೆ ತಿನ್ನುವಂಥ ಒಂದು ಫುಡ್. ಸೊ ಸ್ಟಫಿಂಗ್ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಇಲ್ಲಿ sandwich ಮೇಕರ್ ಇಡ್ತಾ ಇದ್ದೀನಿ. ಸೊ ಆಲ್ರೆಡಿ ಅದು ಸ್ಪ್ರೌಟ್ಸ್ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ನೋಡಿ ಇಲ್ಲಿ ನಾನು ಒಂದು ತೆಳುವಾದ ಲೇಯರ್ ಥರ sandwich ಮೇಕರಲ್ಲಿ ಹಾಕ್ಕೊತಾ ಇದ್ದೀನಿ. ಸಪೋಸ್ ಈ ಥರ sandwich ಮೇಕರ್ ನಿಮ್ಮ ಹತ್ರ ಇಲ್ಲ, ಎಲೆಕ್ಟ್ರಿಕಲ್ sandwich ಮೇಕರ್ ಇದೆ ಅಂದರೆ ನೀವು ದೋಸೆ ಹಂಚ್ ಮೇಲೆ ಏನು ಮಾಡಿ, ಫಸ್ಟು ದೋಸೆ ಥರ ಈ ಸ್ಪ್ರೌಟ್ಸ್ ಇದನ್ನು ಹಾಕ್ಕೊಂಬಿಟ್ಟು ಆಮೇಲೆ ಅದನ್ನು sandwich ಇದಕ್ಕೆ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ಆಪ್ಷನಲ್, ನಿಮಗೆ ಯಾವ ಥರ ಅನಿಸುತ್ತೋ ಆ ಥರ ಮಾಡಿ. ಸೊ ನಾನಿಲ್ಲಿ ಮೊದಲು ಸ್ಟಫಿಂಗ್ ಹಾಕ್ತಾಯಿದ್ದೀನಿ. ಸೊ ಅದೇನು ವೆಜಿಟೇಬಲ್ಸ್ ಎಲ್ಲ ಬೇಯಿಸ್ಕೊಂಡಿದ್ನಲ್ಲ ಅದನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ಸೊ ನೀವು ಯಾವುದಾದ್ರೂ ಬೆಳಗ್ಗೆ ಸಬ್ಜಿ ಮಾಡಿದರೆ, ಅಂದರೆ ಪಲ್ಯ ಮಾಡಿದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಏನು ಚೀಸ್ ಯೂಸ್ ಮಾಡ್ತಾಯಿದ್ದೀನಲ್ಲ, ಇದು ಪ್ಲ್ಯಾಂಟ್ ಬೇಸ್ಡ್ ಚೀಸ್. ಸೊ ಮಾರ್ಕೆಟಲ್ಲಿ ನಿಮಗೆ ಆರಾಮಾಗಿ ಸಿಗುತ್ತೆ. ನಾನಿಲ್ಲಿ ಡೈರಿ ಪ್ರಾಡಕ್ಟ್ಸ್ ಯಾವುದೂ ಯೂಸ್ ಮಾಡ್ತಾ ಇಲ್ಲ. ಸೊ ಡೈರಿ ಪ್ರಾಡಕ್ಟ್ಸ್ನ ಕೂಡ ಡಯಾಬಿಟಿಕ್ ಇರೋರು ಸ್ಕಿಪ್ ಮಾಡಬೇಕು. ಸೊ ನಾನು ಕಂಪ್ಲೀಟ್ ಪ್ಲ್ಯಾಂಟ್ ಬೇಸ್ಡ್ ಡೈರಿ ಪ್ರಾಡಕ್ಟ್ಸ್ಗೆ ಶಿಫ್ಟ್ ಆಗಿದ್ದೀನಿ. ಅಂದರೆ plant based curd, plant based milk, plant based butter milk ಎಲ್ಲನೂ ಪ್ಲ್ಯಾಂಟ್ ಬೇಸ್ಡ್. ಓಕೆ, ಸೊ ಈ ಥರ ಎರಡು ಕಡೆನೂ ಇದು ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ಮೇಲೆ ಅದಾಗೆ ಬಿಡುತ್ತೆ ನೋಡಿ. ಫುಲ್ sandwich ರೆಡಿ. ಬಿಸಿ ಬಿಸಿಯಾಗಿ ಕ್ರಿಸ್ಪಿ ಕ್ರಿಸ್ಪಿ ಆಗಿರುವಂಥ sandwich ಬೆಳಗ್ಗೆ ಟಿಫನ್ಗಾದರೂ, ಲಂಚ್ ಬಾಕ್ಸ್ ಅಥವಾ ಸಾಯಂಕಾಲ ಸ್ನ್ಯಾಕ್ಸ್ಗಾದರೂ ಸೂಪರ್ ಡೂಪರ್ ಆಗಿರುತ್ತೆ. ಆವಾಗಲೇ ಚಪಾತಿ ಹಿಟ್ಟು ಥರ ಏನೋ ಕಲಸಿಟ್ಕೊಂಡಿದ್ದೆ, ಅದರಿಂದ ಏನು ಮಾಡ್ತೀನಿ ಅಂತ ಕ್ಯೂರಿಯಾಸಿಟಿ ಇರುತ್ತೆ ಅಲ್ವಾ. ಸೊ ಇಲ್ಲಿ ನೋಡಿ ಚಪಾತಿ ಹಿಟ್ಟನ್ನ ಇದರಲ್ಲಿ ನೀವೇನು ಮಾಡ್ಕೋಬೇಕಂದ್ರೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಆರ್ಗ್ಯಾನೋ ಹಾಕೋದಿದ್ರೆ ಹಾಕ್ಕೊಳ್ಳಿ, ಉಪ್ಪು ಹಾಕ್ಕೊಂಡು ಇದನ್ನ ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡು ಸ್ವಲ್ಪ ಮಂದವಾಗಿ ಚಪಾತಿನ ಥರ ಮಾಡಿಕೊಂಡು ನಾನು ಏನು ಮಾಡ್ತಾಯಿದ್ದೀನಿ, ಆಲ್ರೆಡಿ ಮಾಡಿಟ್ಕೊಂಡಿರೋ ಸ್ಯಾಂಡ್ವಿಚಿಂದ ಶೇಪ್ ತೊಗೊತಾ ಇದ್ದೀನಿ. ನಿಮ್ಮ ಹತ್ರ ಆಲ್ರೆಡಿ ಬ್ರೆಡ್ ಇದ್ದರೆ ಅದರಿಂದ ಮಾಡ್ಕೊಳ್ಳಿ, ಇಲ್ಲಾಂದರೆ ಈ ಥರ ಶೇಪ್ ತೊಗೊಳ್ಳಿ. ಸೊ ಚೆನ್ನಾಗಿ ಚಪಾತಿನ ಯಾವ ರೀತಿ ಬೇಯಿಸ್ತೀವೋ ಅದೇ ಥರ ಕಂಪ್ಲೀಟಾಗಿ ಬೇಯಿಸಬೇಕು. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತೆ ಅಷ್ಟೇ. ಚಪಾತಿಗೆ ಏನು ಮಾಡ್ತೀವಿ ನಾವು, ತೆಳ್ಳಗೆ ಮಾಡಿರ್ತೀವಿ, ಇದರಲ್ಲಿ ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರುತ್ತೆ. ಬರೀ ಚಪಾತಿ ಹಿಟ್ಟಿಂದ ಮಾಡಿದ್ರೆ ಟೇಸ್ಟ್ ಇರೋಲ್ಲ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸು, ಉಪ್ಪು, ಜೀರಿಗೆ, ಓಂಕಾಳು ಪುಡಿ ಹಾಕ್ಕೊಂಡಾಗ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ಚಪಾತಿ ಥರ ಹಿಟ್ಟಲ್ಲೇ ಚಪಾತಿ ಪ್ಲೇನ್ ಹೆಂಗೆ ಕಲಿಸ್ತೀವಲ್ಲ ಅದೇ ಥರ ಹಿಟ್ಟಲ್ಲಿ ಇದು ಮಾಡಿಬಿಟ್ರೆ ಸರಿ ಅನಿಸಲ್ಲ. ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳಿ, ಬಟ್ ಇದನ್ನೆಲ್ಲ ಆ್ಯಡ್ ಮಾಡಿಟ್ಕೊಂಡಾಗ ತುಂಬ ಚೆನ್ನಾಗಿರುವಂಥ ಟೇಸ್ಟ್ ಬರುತ್ತೆ. ಸೊ ಈ ಥರ ನಾನು ಇದನ್ನು ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೊಂಡೆ, ನೋಡ್ಬೋದು ನೀವಿಲ್ಲಿ. ಸೊ ಇದು ಕಂಪ್ಲೀಟ್ ಜವೆ ಗೋಧಿಯಿಂದ ಮಾಡಿರುವಂಥ ಇದು. ಓಕೆ, ಸೊ ಇದ್ರ ಬದಲಿ ನಾನು ಮೊನ್ನೆ ನಿಮಗೆ ತೋರಿಸಿದ್ನಲ್ಲ ಗಂಜಿ ಹಿಟ್ಟು ಮಾಡೋದು, ಸೊ ಹೆಲ್ತ್ ಮಿಕ್ಸ್ ಮಾಡೋದು, ಅದರಿಂದ ಕೂಡ ನೀವು ಈ ಥರ ಮಾಡ್ಕೋಬೋದು. ಓಕೆ, ಸೊ ಇಲ್ಲಿ ನಾನು ಈ ಚಪಾತಿ ಹಿಟ್ಟೇನು ಮಾಡ್ತಾಯಿದ್ದೀನಲ್ಲ, ಇದರಲ್ಲಿ ಫೋರ್ is to one ಅಂದರೆ ಒಂದು ಪರ್ಸೆಂಟ್ ನಾನು ಗೋಧಿ ಹಿಟ್ಟು ಹಾಕಿದ್ದೀನಿ ಮತ್ತು ನಾಲ್ಕರಷ್ಟು ಹೆಲ್ತ್ ಮಿಕ್ಸ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿದ್ದೀನಿ. ಸೊ ನೋಡಿ, ಇಲ್ಲಿ ಎಲೆಕ್ಟ್ರಿಕಲ್ sandwich ಮೇಕರಲ್ಲಿ ನಾನು ಮಾಡಿ ತೋರಿಸ್ತಾ ಇರೋದು. ಈ ಥರ ಟ್ರಯಾಂಗಲ್ ಶೇಪಲ್ಲಿ ಅಥವಾ ಸ್ಕ್ವೇರಲ್ಲಿ ಮಾಡಿಟ್ಕೊಂಡು ಬೇಸ್ ಹಾಕಿ ಸೊ ಸ್ಟಫಿಂಗ್ ಹಾಕ್ತಾಯಿದ್ದೀನಿ. ಅದಕ್ಕೆ ಆಲ್ರೆಡಿ ಸ್ಪ್ರೌಟ್ಸ್ಗೇನು ಮಾಡ್ಕೊಂಡಿದ್ನಲ್ಲ ಅದೇ ಸೇಮ್ ಸ್ಟಫಿಂಗ್ನ ನಾನು ಇಲ್ಲಿ ಯೂಸ್ ಮಾಡ್ತಾ ಇರೋದು. ಪ್ಲಸ್ ಸ್ವಲ್ಪ ಚೀಸಿ ಚೀಸಿ ಆಗಿರಲಿ ಅಂತ ಹೇಳಿ ನಾನು ಪ್ಲ್ಯಾಂಟ್ ಬೇಸ್ಡ್ ಚೀಸ್ ಓಕೆ ಅದನ್ನು ತೊಗೊಂಡಿರೋದು, ಡೈರಿಯಿಂದ ಮಾಡಿರುವಂಥ ಚೀಸಲ್ಲ. ಸೊ ನಿಮಗೆ ಡಯಾಬಿಟಿಕ್ ಇಲ್ಲ, ಥೈರಾಯ್ಡ್ ಇಲ್ಲ ಅಂದರೆ ನೀವು ಆರಾಮಾಗಿ ಡೈರಿಯಲ್ಲಿ ಮಾಡಿರುವಂಥ ಚೀಸ್ನ ಯೂಸ್ ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಸೊ ಇಟ್ಬಿಟ್ಟು ಮೇಲೆ ಅದನ್ನ ಕವರ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಚಪಾತಿ ಇದು ಮಾಡ್ಕೊಂಡಿದ್ನಲ್ಲ ಅದರಿಂದನೇ ಕವರ್ ಮಾಡ್ತಾಯಿದ್ದೀನಿ. ಸೊ ಆಮೇಲೆ ಪ್ರೆಸ್ ಮಾಡಿದ್ಮೇಲೆ ಅದೇ ಕುಕ್ ಆದಮೇಲೆ ಗ್ರೀನ್ ಕಲರ್ ಬಟನ್ ತೋರಿಸುತ್ತೆ. ಸೊ ಅದಾದಮೇಲೆ ಓಪನ್ ಮಾಡ್ತಾಯಿದ್ದೀನಿ. ನೋಡಿ, ಸೂಪರ್ ಡೂಪರ್ ಯಮ್ಮಿ ಆಗಿರುವಂಥ sandwich. ಬ್ರೆಡ್ ಇಲ್ಲ ಅಂತ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬ್ರೆಡ್ನ ತಿಂದು ಆರೋಗ್ಯನ ಹಾಳು ಮಾಡ್ಕೊಳ್ಳೋದು ಬೇಕಾಗಿಲ್ಲ. ಈ ಥರವಾಗಿ ಹೆಲ್ದಿಯಾಗಿ ಸ್ನ್ಯಾಕ್ಸ್ ಅಥವಾ ಬ್ರೇಕ್ಫಾಸ್ಟ್ಗೆ ಮಾಡ್ಕೊಳ್ಳಿ, ತಿನ್ನಿ. ನಮ್ಮ ಮನೆಯವ್ರು ಏನು ಹೇಳ್ತಾರೆ ಅಂತ ನೋಡೋಣ ಬನ್ನಿ. ಅವ್ರದ್ದೇ ಇದು ರೆಸಿಪಿ. ಸೊ ನೋಡೋಣ ಬನ್ನಿ.
ವಾವ್, ಸೂಪರ್. ಬ್ರೆಡ್ ಇಲ್ಲ ಅಂತಲೇ ಕಾಣಿಸೋದಿಲ್ಲ ನೋಡು. ಸುಮ್ಮನೆ ನೀನು ಬ್ರೆಡ್ ತೊಗೊಂಬರ್ತೀನಿ ಅಂತ ಹೇಳ್ತಾ ಇದ್ದೆ, ಅದರಲ್ಲಿ ಮೈದಾ ಅವೆಲ್ಲ ಇರುತ್ತೆ. ಡೈರಿ ಪ್ರಾಡಕ್ಟ್ಸ್ ಅವಾಯ್ಡ್ ಮಾಡಬೇಕು. ಸಖತ್ತಾಗಿದೆ, ನೈಸ್.
Thank you. ಚಪಾತಿದು.
Wow, yummy, ಸಖತ್.
ನಮ್ಮ ಎಲ್ಲ ರೋಗಗಳಿಗೆ ರಾಮಬಾಣ ನಮ್ಮ ಅಡುಗೆ ಮನೆಯಲ್ಲಿದೆ. ಪ್ರೀತಿಯಿಂದ ಅಡುಗೆ ಮಾಡಿ, ಎಂಥ ಅಡುಗೆನೂ ಸೂಪರ್ ಆಗಿರುತ್ತೆ. ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you so much. Love you all. Bye.